Hi friends, welcome back to Asha's Plants and Flowers YouTube channel. ಮೋಡ ಕವಿದ ವಾತಾವರಣ ಇರೋದ್ರಿಂದ, ಜೊತೆಗೆ ಬಿಸಿಲು ತುಂಬಾ ಕಡಿಮೆ ಆಗಿರೋದ್ರಿಂದ ಗಿಡಗಳ ಮೇಲೆ ಇದರೆಲ್ಲದರ ಅಫೆಕ್ಟ್ ತುಂಬ ಆಗ್ತಾ ಇದೆ. ಇದರಿಂದ ಮೊಗ್ಗುಗಳ ಮೇಲೆ, ಗಿಡಗಳ ಮೇಲೆ ಈ ಕಪ್ಪು ಅಫಿಡ್ಸ್ ಆಗಿರ್ಬೋದು, ಮಿಲಿಬಗ್ಸ್ ಆಗಿರ್ಬೋದು ತುಂಬಾ ಅಟ್ಯಾಕ್ ಮಾಡ್ತಾ ಇದೆ. ಹೀಗಾಗಿ ಗಿಡಗಳನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಇವುಗಳಿಂದ ಯಾವ ರೀತಿ ಗಿಡಗಳನ್ನು ಕಾಪಾಡ್ಕೊಳ್ಬೇಕು. ಆಲ್ರೆಡಿ ವಾತಾವರಣದಲ್ಲಿ ಕೋಲ್ಡ್ ಇರೋದ್ರಿಂದ ಇರೋದ್ರ ಜೊತೆಗೆ cyclone ಎದ್ದಿರೋದ್ರಿಂದ ಇನ್ನಷ್ಟು ಏನಾಗ್ತಾ ಇದೆ ಅಂತಂದರೆ ಮೋಡ ಕವಿದ ವಾತಾವರಣ ಇದೆ. ಇದರಿಂದ ಗಿಡಗಳಲ್ಲಿ ತುಂಬಾ ಈ ರೀತಿ ಅಫಿಡ್ಸ್, ಮಿಲಿಬಗ್ಸ್, ಈ ಬ್ಲ್ಯಾಕ್ ಮೈಟ್ಸ್ ಎಲ್ಲ ಬರ್ತಾ ಇದೆ. ಅದೇ ಕಾರಣ ಅಂತ ಹೇಳ್ತಾ ಇಲ್ಲ, ಚಳಿಗಾಲದಲ್ಲಿ ಇದು ಸರ್ವೇ ಸಾಮಾನ್ಯ ಗಿಡಗಳಿಗೆ ಈ ರೀತಿ ಒಂದು ಕೀಟಗಳು ಬಂದು ಕೂತ್ಕೊಳ್ಳೋದು. ಇದನ್ನು ಯಾವ ರೀತಿ ಸರಿಪಡಿಸಬೇಕು, ಇದರಿಂದ ಗಿಡಗಳಿಗೆ ಏನೇನು ತೊಂದರೆ ಇದೆ, ಗಿಡಗಳ ಮೇಲೆ ಹಾಗೂ ಮೊಗ್ಗುಗಳ ಮೇಲೆ ಈ ರೀತಿ ಕೀಟಗಳು ಬಂದು ಕುಂಡ್ರೋದ್ರಿಂದ ಮೊಗ್ಗುಗಳು ಸರಿಯಾಗಿ ಅರಳಲ್ಲ. ಮೊಗ್ಗುಗಳು ಏನಾಗುತ್ತೆ ಅಂತಂದರೆ ಅದರಲ್ಲಿರುವಂಥ ರಸವನ್ನು ನಾವು ಹೀರ್ಕೊಂಡ್ಬಿಟ್ಟು ಮೊಗ್ಗುಗಳು ಅರಳದೆ ಅಲ್ಲೇ ಡ್ರಾಪ್ ಆಗಿ ಹೋಗೋ ಹಾಗೆ ಮಾಡುತ್ತೆ. ಈ ಎಲೆ ಈ ಕೀಟಗಳು ಏನು ಮಾಡುತ್ತೆ ಅಂತಂದರೆ ಈ ಹೂವು ಅರಳುತ್ತಿರಬೇಕಾದ್ರೆ ಅದರಲ್ಲಿ ಏನು ಸಿಹಿ ಪದಾರ್ಥ ಇರುತ್ತಲ್ಲ ಅದನ್ನು ತಿನ್ನೋದಕ್ಕೆ ಬರುತ್ತೆ. ಅದರ ಜೊತೆಗೆ ಅವು ಆ ಮೊಗ್ಗುಗಳ ಮೇಲೆ ಸಿಹಿಯಾದ ಒಂದು ಅಂಟಂಟಾದಂಥ ಒಂದು ಪದಾರ್ಥವನ್ನು ಆ ಮೊಗ್ಗಿನ ಮೇಲೆ ರಿಲೀಸ್ ಮಾಡುತ್ತೆ. ಅದರಿಂದ ಆ ಒಂದು ಅಂಟಾಗಿರುವಂಥ ಸಿಹಿಯಾದ ಪದಾರ್ಥವನ್ನು ತಿನ್ನೋದಕ್ಕೆ ಇರುವೆಗಳು ಬರುತ್ತೆ. ಇದರಿಂದ ಗಿಡಗಳ ಮೇಲೆ ಅಫಿಡ್ಸ್ ಆಗಿರ್ಬೋದು, ಮಿಲಿಬಗ್ಸ್ ಆಗಿರ್ಬೋದು, ಈ ಬ್ಲ್ಯಾಕ್ ಕಲರ್ ಇನ್ಸೆಕ್ಟ್ಸ್ ಆಗಿರ್ಬೋದು ಕಂಟಿನ್ಯೂಸ್ ಆಗಿ ಅಟ್ಯಾಕ್ ಮಾಡ್ತಾನೆ ಇರುತ್ತೆ. ಈ ಒಂದು ಸೈಕಲ್ ಏನಾಗ್ತಾ ಇರುತ್ತೆ, ನಾವು ಚೆನ್ನಾಗಿ ಗಮನ ಕೊಡದೇ ಇದ್ದರೆ ಇದು ಹೀಗೆ ತಿರುಗ್ತಾನೆ ಇರುತ್ತೆ. ಇದರಿಂದ ಗಿಡಗಳು ತುಂಬಾ ಹಾನಿಗೊಳಗಾಗುತ್ತೆ. ಹೀಗಿರಬೇಕಾದ್ರೆ ಆ ಒಂದು ಸಮಸ್ಯೆಯನ್ನು ಯಾವ ರೀತಿ ಬಗೆಹರಿಸಬೇಕು, ಮನೆಯಲ್ಲೇ ಇರುವಂಥ ಕೆಲವೊಂದು ವಸ್ತುಗಳನ್ನು ಕೂಡ ನಾವು ಬಳಸಿ ಇವುಗಳನ್ನು ನಿವಾರಿಸ್ಕೊಳ್ಬೋದು. ಮಾರ್ಕೆಟಲ್ಲೂ ಕೂಡ ಸಾಕಷ್ಟು ವಿಧವಾದಂಥ insecticide, ಪೆಸ್ಟಿಸೈಡ್ ಇದೆ. ಆದರೆ ನಾವು ಸಾಧ್ಯವಾದಷ್ಟು ಮನೆಯಲ್ಲಿ ಉಪಯೋಗಿಸ್ಕೊಳ್ಳೋದ್ರಿಂದ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಫಾರ್ ಎಕ್ಸಾಂಪಲ್, ಗಿಡಗಳಲ್ಲಿ ಹೂಗಳು ಚೆನ್ನಾಗಿ ಬರ್ತಿರ್ಬೇಕಾದ್ರೆ ಏನಾಗ್ತಾ ಇರುತ್ತೆ ಅಂತಂದರೆ ಈ ಬಟರ್ಫ್ಲೈಸ್ ಅಂತಂದರೆ ಚಿಟ್ಟೆಗಳು, ಜೇನು ಹುಳ ಆಗಿರ್ಬೋದು, ಇನ್ಯಾವುದು ಹೂಗಳಿಗೆ ಆಕರ್ಷಿತರಾಗಿ ಬರುವಂಥ ಈ ಒಂದು ಇನ್ಸೆಕ್ಟ್ಸ್ ಅಂತಂದರೆ ಮಿತ್ರ ಕೀಟಗಳು, ಚಿಟ್ಟೆಗಳಾಗಿರ್ಬೋದು, ಹನಿ ಆಗಿರ್ಬೋದು, ಇವೆಲ್ಲ ಏನಾಗ್ತಾ ಇರುತ್ತೆ ಅಂತಂದರೆ ಆ ಹೂವಿನ ಮೇಲೆ ಕೂತ್ಕೊಂಡು ಮಕರಂದವನ್ನು ಹೀರ್ಕೊಂಡು ತಮ್ಮ ಒಂದು ಜೀವನವನ್ನು ಸಾಗಿಸ್ತಾ ಇರುತ್ತೆ. ಆದರೆ ನಾವು ಮಾರ್ಕೆಟ್ ಬೇಸ್ ಆಗಿರುವಂಥ ಕೆಮಿಕಲ್ ಫರ್ಟ್ ಪೆಸ್ಟಿಸೈಡನ್ನು ಇವುಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಆ ಒಂದು ಚಿಟ್ಟೆಗಳಿಗೆ, ಜೇನುಹುಳುಗಳಿಗೆ ಜೀವನ ಅಪಾಯ ಉಂಟಾಗುತ್ತೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ಮನೆಯಲ್ಲೇ ರೆಡಿ ಮಾಡಿಕೊಂಡು ಗಿಡಗಳಿಗೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಹಾಗೂ ಆ ಒಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ಯಾವುದೇ ರೀತಿ ಹಾನಿ ಆಗಲ್ಲ. ಹಾಗಾಗಿ ಗಿಡಗಳಲ್ಲಿ ನಾವು ಯಾವ ರೀತಿ ಒಂದು ಮನೆಯಲ್ಲಿ ರೆಡಿ ಮಾಡಿಕೊಂಡು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದೇನು ಅಂತಂದರೆ, ಈ ಒಂದು ವಿಷಯಗಳನ್ನು ಪ್ರತಿಯೊಂದು ವಿಡಿಯೋನಲ್ಲಿ ನಾನು ಶೇರ್ ಮಾಡ್ತಾ ಇರುವಂಥ ಉದ್ದೇಶ ಏನು ಅಂತಂದರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ನೋಡ್ತಾ ಇರೋರಿಗೆ ಇದು ಡೈಲಿ ಹೇಳ್ತಾ ಇದ್ದೀನಿ ಅಂತ ಬೇಜಾರಾಗ್ಬೋದು. ಆದರೆ ನಿಮ್ಮ ಜೊತೆಗೆ ಇನ್ನೂ ಹಲವಾರು ಜನ ನ್ಯೂ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನ್ಯೂ ವ್ಯೂವರ್ಸ್ ಆಗಿರ್ಬೋದು ಜಾಯಿನ್ ಆಗ್ತಾ ಇರ್ತಾರೆ. ಸೊ ಅವರಿಗೋಸ್ಕರ ನಾನು ಕೆಲವೊಂದು ಟಿಪ್ಸನ್ನು ಪ್ರತಿಯೊಂದು ವೀಡಿಯೋನಲ್ಲೂ ಹೇಳಬೇಕಾಗತ್ತೆ. ನೋಡಿ, ಕೆಲಂಚೋ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಇವಾಗ ಬ್ಲೂಮಿಂಗ್ ಆಗ್ತಾ ಇದೆ ಅಂತ. ಇದು ಒಂದೇ ಗಿಡ ಇದೆ, ಇದರಲ್ಲಿ ಒಂದು ಎಂಟು ಆರು ಆರು ಅಥವಾ ಎಂಟು ಇಂಚಿನ ಪಾಟ್ ಇದು. ಇದು ಕಪ್ಪು ಬಣ್ಣದ್ದು ಆರು ಇಂಚಿನ ಪಾಟ್. ಇವೆರಡೂ ಪಾಟಲ್ಲಿ ತುಂಬಾ ಹೆವಿ ಫ್ಲವರಿಂಗ್, ಆ ಗಿಡಕ್ಕೆ ಕಂಟ್ರೋಲ್ ಆಗ್ತಾ ಇಲ್ಲ, ಆ ರೀತಿ ಬ್ಲೂಮಿಂಗ್ ಆಗ್ತಾ ಇದೆ. ನೋಡಿ, ಜೆರೇನಿಯಂ ಗಿಡವನ್ನು ತೋರಿಸಿ ಯಾವ ರೀತಿ ಫ್ಲವರಿಂಗ್ ಆಗ್ತಾ ಇದೆ ಅಂತ ಕೇಳ್ತಾ ಇದ್ರಿ. ಇದರಲ್ಲೂ ಕೂಡ ಎರಡು ಮೂರು ಬಂಚಸನ್ನು ನಾನು ಆಲ್ರೆಡಿ ಕಟ್ ಮಾಡಿ ತೆಗೆದಿದ್ದೀನಿ. ಯಾಕಂತಂದರೆ ಅದರಲ್ಲಿ ಫ್ಲವರ್ಸ್ ಸ್ಪೆಂಟ್ ಆಗ್ತಾ ಬರ್ತಾ ಇತ್ತು. ಅದನ್ನು ಕಟ್ ಮಾಡಿ ತೆಗೆದೇ ಹೋದರೆ ನೋಡಿ, ಇನ್ನು ಹಿಂದೆ ಬರುವಂಥ ಫ್ಲವರ್ಸ್ಗೆ ಏನಾಗುತ್ತೆ, ನ್ಯೂಟ್ರಿಷನ್ ಚೆನ್ನಾಗಿ ತಲುಪಲ್ಲ. ಹಾಗಾಗಿ ನಾನು ಬರ್ತಾ ಇರುವಂಥ ಸ್ಪೆಂಟ್ ಆಗ್ತಾ ಇರುವಂಥ ಫ್ಲವರ್ಸನ್ನು ರಿಮೂವ್ ಮಾಡ್ತಾ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ಇದರಲ್ಲಿ ಫ್ಲವರಿಂಗ್ ಆಗ್ತಾ ಇದೆ. ನೋಡಿ, ಗಿಡಗಳು ಎಷ್ಟು ಹೆಲ್ದಿಯಾಗಿದೆ, ಇದರಲ್ಲಿ ಯಾವುದೇ ರೀತಿ ಇನ್ಸೆಕ್ಟ್ಸ್ ಅಟ್ಯಾಕ್ ಇಲ್ಲ. ಕೆಲಂಚುವನ್ನು ನೀವು ಇವಾಗ ತುಂಬ ಚೆನ್ನಾಗಿ ಕೇರ್ ಮಾಡಬೇಕು. ಇದ್ರ ಮೇಲೆ ಯಾವುದೇ ರೀತಿ ನೀರನ್ನು ಸ್ಪ್ರೇ ಮಾಡಬೇಡಿ, ಯಾವುದೇ ರೀತಿ ಇನ್ಸೆಕ್ಟಿಸೈಡನ್ನು ಕೂಡ ಸ್ಪ್ರೇ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬರೋದು ನಾನು ಹೇಳ್ತಿರುವಂಥ ಇನ್ಸೆಕ್ಟಿಸೈಡ್ ಯಾವುದು ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ನಮ್ಮ ಕಿಚನ್ನಲ್ಲಿ ಯಾವಾಗಲೂ ಸಿಗುವಂಥ ವಸ್ತುಗಳನ್ನೇ ಬಳಸ್ಕೊಂಡು ಇನ್ಸೆಕ್ಟಿಸೈಡ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ, ತುಂಬ ಖಾರ ಇರುವಂಥ, ಈಗ ನಮ್ಮ ಸೈಡೆಲ್ಲ ಇದನ್ನು ಗಿಡ್ಡ ಮೆಣಸಿನ್ಕಾಯಿ ಅಂತ ಕರೀತಾರೆ, ಇದನ್ನು ತಗೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಸಲ್ಫರ್ ಕಂಟೆಂಟ್ ಇರೋದ್ರ ಜೊತೆಗೆ ಇದು ಗಿಡಗಳಿಗೆ ತುಂಬ ಒಂದು ಒಳ್ಳೆಯ ಸ್ಟ್ರೆಂತನ್ನು ಕೊಡೋದಲ್ಲದೆ ಗಿಡಗಳಲ್ಲಿ ಬರ್ತಿರುವಂಥ ಇನ್ಸೆಕ್ಟ್ಸನ್ನು ಇದು ತುಂಬ ಈಸಿಯಾಗಿ ರಿಮೂವ್ ಮಾಡುತ್ತೆ. ನೋಡಿ, ನಾನಿಲ್ಲಿ ಎರಡು ಬೆಳ್ಳುಳ್ಳಿ ಗಡ್ಡೆಯನ್ನು ತಗೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನೀವು ಎಸಳು ಏನಿರುತ್ತಲ್ಲ ಅದನ್ನು ಸ್ವಲ್ಪ ಬಿಡಿಸ್ಕೊಂಡು ಹಾಕ್ಕೊಂಡ್ರು ನಡೆಯುತ್ತೆ, ಹಾಗೆ ಹಾಕ್ಕೊಂಡ್ರು ನಡೆಯುತ್ತೆ. ಜೊತೆಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಬೆಳ್ಳುಳ್ಳಿ ಎಸಳಿನ ಜೊತೆಗೆ ನಾನು ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿಯನ್ನು ಅದರ ಒಂದು ಹಿಂದಿನ ಒಂದು ಕೊಂಬೇನಿರುತ್ತಲ್ಲ ಅದ್ರ ಜೊತೆಗೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎಸಳುಗಳನ್ನು ಬಿಡಿಸ್ಕೊಂಡು ಹಾಕ್ಕೊಳ್ಬೋದು, ನೀವು ಹಾಗೆ ಕೂಡ ಹಾಕ್ಕೊಳ್ಬೋದು. ಈ ರೀತಿ ನಾನು ಎರಡೂ ವಸ್ತುಗಳನ್ನು ತಗೊಂಡು ಸ್ವಲ್ಪ ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ರುಬ್ಬಿದ ನಂತರ ನಾವಿಲ್ಲಿ ಏನು ಮಾಡಬೇಕಾಗತ್ತೆ, ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಯಾಕಂತಂದರೆ ಸ್ವಲ್ಪ ಪೇಸ್ಟ್ ಆದ ನಂತರ ಅದರಲ್ಲಿರುವಂಥ ಕಂಟೆಂಟ್ ರಿಲೀಸ್ ಆಗಬೇಕು ಅಂತಂದರೆ ಸ್ವಲ್ಪ ರುಬ್ಬಿ ಆದ ನಂತರ ಆಮೇಲೆ ನಾವು ಒಂದು ಗ್ಲಾಸ್ ನೀರು ಹಾಕಿದರೂ ಕೂಡ ಇದು ಇನ್ನೂ ಚೆನ್ನಾಗಿ ರುಬ್ಕೊಳ್ಳುತ್ತೆ. ಈ ರೀತಿ ಇದು ಲಿಕ್ವಿಡ್ ಫಾರ್ಮ್ನಲ್ಲಿ ರೆಡಿ ಆದ ನಂತರ ನಾವು ಇದನ್ನು ಒಂದು ಕಂಟೈನರ್ಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ಇದನ್ನು ನಾನು ಜರಡಿ ಹಿಡ್ಕೊಳ್ಬೇಕು. ಯಾಕಂತಂದರೆ ಇದನ್ನು ಹಾಗೆ ಸ್ಪ್ರೇ ಬಾಟಲ್ನಲ್ಲಿ ನಾವು ಹಾಕ್ಕೊಂಡ್ಬಿಟ್ರೆ ಸ್ಪ್ರೇ ಬಾಟಲ್ ಹಾಳಾಗೋಗ್ಬಿಡತ್ತೆ. ಜೊತೆಗೆ ನೋಡಿ, ಮಿಕ್ಸಿಯಲ್ಲಿ ಹತ್ತಿರ ಅಂಟ್ಕೊಂಡಿರುವಂಥ ಇನ್ನುಳಿದ ಈ ಒಂದು ಪಾರ್ಟಿಕಲನ್ನು ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಅದರಿಂದ ರಿಮೂವ್ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ. ಅದರಲ್ಲಿರುವಂಥ ಯಾವುದೇ ಒಂದು ಕಂಟೆಂಟನ್ನು ಕಂಟೆಂಟನ್ನು ವೇಸ್ಟ್ ಮಾಡ್ಕೊಳ್ತಾ ಇಲ್ಲ.
ನೆಕ್ಸ್ಟ್ ಬಂದು ಇದಕ್ಕೆ ನಾನು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಮಿನಿಮಮ್ ಒಂದು ಹಾಫ್ ಲೀಟ್ರ್ಗಿಂತ ಸ್ವಲ್ಪ ಎಕ್ಸ್ಟ್ರಾನೇ ಅಂದ್ಕೊಳ್ಬೋದು ಅಷ್ಟು ಈ ಒಂದು fertilizer ನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಇನ್ಸೆಕ್ಟಿಸೈಡನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜರಡಿ ಹಿಡ್ಕೊಂಡ್ಬಿಟ್ಟು ನೀವು ಬಟ್ಟೆಯಲ್ಲಾದರೂ ಸೋಸ್ಕೊಳ್ಬೋದು, ಈ ರೀತಿ ಯಾವುದಾದ್ರೂ ಒಂದು ಸಾಣಿಗೆ ಇದ್ದರೆ ಅದರಿಂದ ಕೂಡ ನೀವು ಇದನ್ನು ಜರಡಿ ಹಿಡ್ಕೊಳ್ಬೋದು. ಈ ರೀತಿ ಜರಡಿ ಹಿಡ್ಕೊಂಡ ನಂತರ ನಾವು ಇದನ್ನು ಏನು ಮಾಡಬೇಕಾಗತ್ತೆ, ಇನ್ನೊಂದು ಸ್ಪ್ರೇ ಬಾಟಲ್ನಲ್ಲಿ ಫಿಲ್ ಮಾಡ್ಕೊಳ್ಬೇಕಾದ್ರೆ ಅದರಲ್ಲಿ ಇನ್ನೊಂದು ಸ್ವಲ್ಪ ನೀವು ನೀರನ್ನು ಹಾಕ್ಕೊಳ್ಬೇಕು. ಅದರ ಜೊತೆಗೆ ನಾನಿಲ್ಲಿ ಇನ್ನೆರಡು ವಸ್ತುಗಳನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಅಂತಂದರೆ ಅಡುಗೆ ಸೋಡಾ. ನಾವು ಈ ಫರ್ಮೆಂಟ್ ಮಾಡೋದಕ್ಕೆ ಇಡ್ಲಿ ಅಥವಾ ಈ ದೋಸೆ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಹಾಕ್ಕೊಳ್ತೀವಲ್ಲ ಅಡುಗೆ ಸೋಡಾ, ಇದನ್ನು ನಾನು ಅರ್ಧ ಸ್ಪೂನ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಯಾವುದಾದ್ರೂ ಒಂದು ಶ್ಯಾಂಪು ಅಥವಾ ಹ್ಯಾಂಡ್ ವಾಶ್, ನೀವು ಇಲ್ಲಿ ನಾಲ್ಕರಿಂದ ಐದು ಅಥವಾ ಆರೇಳು ಹನಿಗಳಷ್ಟು ನೀವು ಶ್ಯಾಂಪೂವನ್ನು ಅಥವಾ ಹ್ಯಾಂಡ್ ವಾಶನ್ನು ಒಂದು ಆರು ಅಥವಾ ಏಳು ಡ್ರಾಪ್ನಷ್ಟು ಹಾಕ್ಕೊಳ್ಬೇಕು. ಈ ನಾಲ್ಕು ವಸ್ತುಗಳನ್ನು ಚೆನ್ನಾಗಿ ನೀವು ಮಿಸ್ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ, ನಾನು ಆಲ್ಮೋಸ್ಟ್ ಹೇ ಆಲ್ರೆಡಿ ಹೇಳಿದ್ದೀನಿ ಹಿಂದಿನ ವೀಡಿಯೋನಲ್ಲಿ, baking soda, ಈ ಅಡುಗೆ ಸೋಡಾ ಏನಿರುತ್ತಲ್ಲ ಇದು ಕೂಡ ಒಂದು ಒಳ್ಳೆಯ ಇನ್ಸೆಕ್ಟಿಸೈಡ್ ಥರ ಕೆಲಸ ಮಾಡುತ್ತೆ ಅಂತ. ಇದನ್ನು ಈ ಒಂದು ಬೆಳ್ಳುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ ಮಿಶ್ರಣದಲ್ಲಿ ನಾವು ಹಾಕ್ಕೊಳ್ಳೋದ್ರಿಂದ ಆ ಒಂದು ಅಂಟಂಟಾಗಿರುವಂಥ ಏನೋ ಒಂದು ಪದಾರ್ಥ ಇರುತ್ತಲ್ಲ ಗಿಡದ ಮೇಲೆ, ಅದನ್ನು ಈ ಸೋಡಾ ಹಾಗೂ ಶ್ಯಾಂಪು ಏನು ಮಾಡುತ್ತೆ ಅಂತಂದರೆ ಕಂಪ್ಲೀಟಾಗಿ ಕ್ಲೀನ್ ಮಾಡುತ್ತೆ, ವಾಶ್ ಔಟ್ ಮಾಡುತ್ತೆ. ನೆಕ್ಸ್ಟ್ ಆ ಕೀಟಗಳು ಬಂದು ಮತ್ತೆ ಅದರಲ್ಲಿ ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ನಾನು ಕಂಪ್ಲೀಟಾಗಿ ಹೋಗುತ್ತೆ ಅನ್ನೋ ಹಾಗಿಲ್ಲ, ಸ್ವಲ್ಪ ದಿನ ನಮ್ಗೆ ಇದರಿಂದ ರಿಲ್ಯಾಕ್ಸ್ ಸಿಗ್ಬೋದು. ಯಾಕಂತಂದರೆ ಇವಾಗ ವಾತಾವರಣನೇ ಆ ರೀತಿ ಇರೋದ್ರಿಂದ ಯಾವುದೇ ಗಿಡಗಳಲ್ಲಿ ಕಂಪ್ಲೀಟಾಗಿ ನಮಗೆ ಇನ್ಸೆಕ್ಟ್ಸ್ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಈ ರೀತಿ ನಾವು ಮನೆಯಲ್ಲಿ ಮೇಲಿನ ಮೇಲೆ ಚೆನ್ನಾಗಿ ಒಂದು ಆರ್ಗ್ಯಾನಿಕ್ ಇನ್ಸೆಕ್ಟಿಸೈಡನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ನಮಗೆ ನೈಂಟಿ ಪರ್ಸೆಂಟ್ ನಮ್ಗೆ ಇದರಿಂದ ರಿಲ್ಯಾಕ್ಸ್ ಸಿಗ್ಬೋದು. ನೋಡಿ, ಅದನ್ನು ಚೆನ್ನಾಗಿ ಸ್ಪ್ರೇ ಬಾಟಲ್ನಲ್ಲಿ ತುಂಬ್ಕೊಂಡ್ಬಿಟ್ಟು ಯಾವ್ಯಾವ ಗಿಡಗಳಲ್ಲಿ ಈ ರೀತಿ ಅಫಿಡ್ಸ್, ಮಿಲಿ ಬಗ್ಸ್ ಹಾಗೂ ಬ್ಲ್ಯಾಕ್ ಅಫಿಡ್ಸ್ ಹಿಡಿದಿರಲ್ಲ ಅದನ್ನು ಚೆನ್ನ ಚೆನ್ನಾಗಿ ಎಲೆಗಳ ಹಿಂಬದಿಯಲ್ಲಿ ನೀವು ಸ್ಪ್ರೇ ಮಾಡೋದ್ರಿಂದ ಅವೇನಾಗುತ್ತೆ ಅಂತಂದರೆ ಈ ಒಂದು ಬೆಳ್ಳುಳ್ಳಿ ಹಾಗೂ ಹಸಿಮೆಣಸಿನಕಾಯಿಯ ವಾಸನೆಯಿಂದ ತಕ್ಷಣ ಗಿಡದಿಂದ ರಿಮೂವ್ ಆಗಿ ಹೋಗ್ಬಿಡುತ್ತೆ. ಜೊತೆಗೆ ಅದರಲ್ಲಿ ನಾವು ಸೋಡಾ ಹಾಗೂ ಈ ಶ್ಯಾಂಪೂವನ್ನು ಮಿಕ್ಸ್ ಮಾಡೋದ್ರಿಂದ ಆ ಸ್ಪ್ರೇ ಜೊತೆಗೆ ಆ ಒಂದು ಶ್ಯಾಂಪೂ ಕಂಟೆಂಟ್ ಅಂತಂದರೆ ಅದರಲ್ಲಿ ಈ ಒಂದು ನುರಿ ಬರುತ್ತೆ, ನೊರೆ ಬರುತ್ತಲ್ಲ, ಅದರಿಂದ ಆ ಗಿಡ ಕೂಡ ಏನಾಗುತ್ತೆ ಅಂತಂದರೆ ಕಂಪ್ಲೀಟಾಗಿ ವಾಶ್ ಆಗುತ್ತೆ. ಅದರಲ್ಲಿ ಗಿಡಗಳ ಮೇಲೆ ಇನ್ಸೆಕ್ಟ್ಸ್ ಏನಾದರೂ ಇನ್ನಷ್ಟು ಅದರ ಪಾರ್ಟಿಕಲ್ಸ್ ಉಳ್ಕೊಂಡಿದ್ರೆ ಅದರಿಂದ ಅದು ಚೆನ್ನಾಗಿ ಕ್ಲೀನಾಗಿ ಹೊರಟೋಗ್ಬಿಡತ್ತೆ. ನೀವು ಈ ರೀತಿ ಸ್ಪ್ರೇ ಮಾಡಿ ನೆಕ್ಸ್ಟ್ ಮಾರ್ನಿಂಗ್ ನೋಡ್ಬೋದು, ಆ ಗಿಡದಲ್ಲಿ ಯಾವುದೇ ರೀತಿ ಇನ್ಸೆಕ್ಟ್ಸ್ ನಿಮಗೆ ಕಂಡು ಬರಲ್ಲ. ಸುಮಾರು ಒಂದು ವಾರದವರೆಗಾದರೂ ನಿಮಗೆ ಅದರಿಂದ ರಿಲ್ಯಾಕ್ಸ್ ಸಿಗುತ್ತೆ. ನೆಕ್ಸ್ಟ್ ಮತ್ತೆ ನೀವೇನು ಮಾಡ್ಬೋದು, ಇದನ್ನು ಎಂಟರಿಂದ ಹತ್ತು ದಿನಗಳಿಗೊಮ್ಮೆ ಮತ್ತೆ ರೆಡಿ ಮಾಡ್ಕೊಂಡ್ಬಿಟ್ಟು ಸ್ಪ್ರೇ ಕೂಡ ಮಾಡ್ಬೋದು. ಇದಷ್ಟೇ ಅಲ್ಲ, ಇನ್ನೂ ಹಲವಾರು ನಾನು ಮನೆಯಲ್ಲಿ ನಿಮಗೆ ಕೀಟನಾಶಕಗಳನ್ನು ರೆಡಿ ಮಾಡ್ಕೊಳ್ಳೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿಲ್ಲ ಅನ್ನೋರು ನನ್ನ ಚಾನಲ್ನಲ್ಲಿ ವಿಸಿಟ್ ಮಾಡಿ ಖಂಡಿತ ನೋಡಿ. ನಾನು ಮನೆಯಲ್ಲಿ ಈ ರೀತಿ ಸುಮಾರು ರೀತಿಯ ಔಷಧಿಗಳನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಗಿಡಗಳಲ್ಲಿ ಯಾವ ರೀತಿ ಸ್ಪ್ರೇ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಇನ್ನೊಂದೇನು ಅಂತಂದರೆ, ಇದನ್ನು ನೀವು ಎಂಟರಿಂದ ಹತ್ತು ದಿನ ಅಥವಾ ಇದು ನಾಳೆ ನೀವು ಸ್ಪ್ರೇ ಮಾಡಿದ ನಂತರ ಮತ್ತೆ ನಾಡ್ದು ಏನಾದರೂ ಸ್ವಲ್ಪ ಎಲ್ಲಾದರೂ ಕೀಟಗಳು ಕಂಡು ಬಂದರೆ ಮತ್ತೆ ನೀವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿ ಇದರಿಂದ ತೊಂದರೆ ಆಗಲ್ಲ. ನೀವು ಇದನ್ನು ಮೂರ್ನಾಲ್ಕು ದಿನಗಳ ಗ್ಯಾಪಲ್ಲಿ ಕೂಡ ಇದನ್ನು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತ ನಾನು ಖಂಡಿತ ಗ್ಯಾರಂಟಿ ಮುಖಾಂತರ ಹೇಳ್ತೀನಿ. ನಾನು ಕೂಡ ಇದನ್ನು ಕಂಟಿನ್ಯೂಯಸ್ ಆಗಿ ಯೂಸ್ ಮಾಡ್ತಾ ಬರ್ತಾ ಇದ್ದೀನಿ. ಇಷ್ಟು ದಿನಗಳವರೆಗೆ ನನ್ನ ಗಿಡಗಳಲ್ಲಿ ಯಾವುದೇ ರೀತಿ ತೊಂದರೆ ಇಲ್ ಇರಲಿಲ್ಲ. ಆದರೆ ಇವಾಗ ಸಡನ್ನಾಗಿ ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ಈ ರೀತಿ ನನಗೆ ಗಿಡಗಳಲ್ಲಿ ತೊಂದರೆ ಕಂಡು ಬರ್ತಾ ಇರೋದ್ರಿಂದ ನಾನು ಇವತ್ತು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ವಿಡಿಯೋ ಹೇಗನ್ನಿಸ್ತು, ನಾನು ಹೇಳಿರುವಂಥ ಮೆಥಡ್ ಹೇಗನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ಚಾನಲನ್ನು ಹೊಸದಾಗಿ ನೀವು ಈ ವಿಡಿಯೋನ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, happy gardening. ಸ್ವಂತಕ್ಕಾಗಿ ಯಾವಾಗಲೂ ಒಳ್ಳೆಯದನ್ನೇ ವಿಚಾರ ಮಾಡಿ, ಕೆಟ್ಟದ್ದನ್ನು ಜಗತ್ತು ನಮ್ಮ ಬಗ್ಗೆ ಯಾವಾಗಲೂ ಯೋಚನೆ ಮಾಡ್ತಾ ಇರುತ್ತೆ. So be positive. Bye.